ಕನ್ನಡಿಗರಿಗೆ ಹೆಚ್ಚಿನ ಉದ್ಯೋಗ ನೀಡುವಂತೆ ನೆಲಮಂಗಲ ತಾಲೂಕು ಕರವೇ ಅಧ್ಯಕ್ಷ ಮಂಜೇಗೌಡರು ಸರ್ಕಾರಕ್ಕೆ ಒತ್ತಾಯ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಹೆಚ್ಚಿನ ಉದ್ಯೋಗ ನೀಡುವಂತೆ ನೆಲಮಂಗಲ ತಾಲೂಕು ಕರವೇ ಅಧ್ಯಕ್ಷ ಮಂಜೇಗೌಡ ಅವರು ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ನೆಲಮಂಗಲದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಂಜೇಗೌಡ ಅವರು, ಹೊರ ರಾಜ್ಯದಿಂದ ಬರೋವರೆಗೂ ಹೆಚ್ಚಿನ ಉದ್ಯೋಗ ದೊರೆಯುತ್ತಿತ್ತು, ಇಲ್ಲಿನ ಕನ್ನಡಿಗರಿಗೆ ಅನ್ಯಾಯವಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ಈ ಧೋರಣೆಯ ವಿರುದ್ಧ ಕರವೇ ಅಧ್ಯಕ್ಷ ನಾರಾಯಣಗೌಡ ನೇತೃತ್ವದಲ್ಲಿ ಅವರ ಉಗ್ರ ಹೋರಾಟ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ ಮಂಜೇಗೌಡ ಅವರು, ಹೊರ ರಾಜ್ಯದಿಂದ ಕೆಲಸ ಅರಸಿ ಬರುವವರನ್ನ ವಾಪಸ್ ಕಳಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ನೆಲಮಂಗಲ ತಾಲೂಕು ಕರವೇ ಅಧ್ಯಕ್ಷ ಮಂಜೇಗೌಡರು, ತಾಲೂಕಾ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ, ಸೋಂಪುರ ಹೋಬಳಿ ಅಧ್ಯಕ್ಷ ರಮೇಶ್ ಡಾಬಾಸ್ಪೇಟೆ, ಸೋಂಪುರ ಹೋಬಳಿ ಉಪಾಧ್ಯಕ್ಷ ಲೋಕೇಶ್ ಸೇರಿದಂತೆ ತಾಲೂಕಾ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು. Hanumantharaju, NKS TV4 news, Bengaluru.
ನಮಸ್ತೆ, ನಮ್ಮ ಹೆಸರು ಮಂಜೇಗೌಡರು ಅಂತ, ನೆಲಮಂಗಲ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು. ಇವತ್ತು ಇಲ್ಲಿ ಕರೆದಿರೋ ಉದ್ದೇಶ ಒಂದೇ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಆದೇಶದ ಮೇರೆಗೆ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಅಧ್ಯಕ್ಷರು TA Dharmaraj ಗೌಡರು ಸಹಕಾರದೊಂದಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಪುರುಷೋತ್ತಮ ಗೌಡರ ಜೊತೆ ಸೇರಿ ಮಾತಾಡಿ ಒಂದು ಇದನ್ನ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಯಾಕಪ್ಪ ಇವತ್ತು ಮಾತಾಡಲೇಬೇಕಾದಂಥ ಸಂದರ್ಭ ಬಂದಿದೆ ಅಂದರೆ, ಡಿಸೆಂಬರ್ 22ನೇ ತಾರೀಕು ಏನು ಒಂದು ಕನ್ನಡ ನಾಮಫಲಕದ ಹೋರಾಟ ಆಯಿತು. ಇವತ್ತು ಅದೇ ರೀತಿಯಲ್ಲಿ ಕನ್ನಡಿಗರಿಗೆ, ಈ ನಾಡಿನ ಜನತೆ, ಈ ನಾಡಿನ ಮಕ್ಕಳು, ಈ ನೆಲದ ಮಕ್ಕಳು, ಈ ಮಣ್ಣಿನ ಮಕ್ಕಳು, ಅವರಿಗೆ ಕೆಲಸ ಸಿಗ್ತಾ ಇಲ್ಲ. ಯಾಕಪ್ಪ ಕೆಲಸ ಸಿಗ್ತಾ ಇಲ್ಲ ಅಂದರೆ ಎಲ್ಲ ಹೊರ ರಾಜ್ಯದವ್ರು ಬಂದು ತುಂಬ್ಕೊಂಡ್ಬಿಟ್ಟವ್ರೆ. ಹಾಗಾಗಿ ಇವತ್ತು ಅವ್ರನ್ನ ವಾಪಸ್ ಕಳ್ಸೋ ಕೆಲಸ ಆಗಬೇಕು. ಆಮೇಲೆ ಕನ್ನಡಿಗರಿಗೆ, ಈ ನೆಲದ ಮಕ್ಕಳಿಗೆ, ಈ ಮಣ್ಣಿನ ಮಕ್ಕಳಿಗೆ ಉದ್ಯೋಗ ಸಿಗಬೇಕು. ಇವತ್ತು ಕನ್ನಡಿಗರಿಗೆ 100ಕ್ಕೆ 100% ಉದ್ಯೋಗ ಕೊಡಿ ಅಂತ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಒತ್ತಾಯ ಮಾಡಿದ್ವಿ. ಮುಖ್ಯಮಂತ್ರಿಗಳು ಒಪ್ಕೊಂಡವ್ರೆ, ಆದ್ರೆ ಏನು ಮಾಡಲಿ, ಒಬ್ರ ಕೈಲಿಲ್ವಲ್ಲ ಅಂತಾರೆ. ಇವತ್ತು ಗುಜರಾತಿಗಳಾಗಿರ್ಬೋದು, ಸಿಂಧಿಗಳಾಗಿರ್ಬೋದು, UP, Jammu Kashmir, Assam, Orissa, Bihar ಈ ಕಡೆಯಿಂದ ಜನ ಬಂದು ಬೆಂಗಳೂರು ಆವರಿಸ್ಕೊಂಡ್ಬಿಟ್ಟವ್ರೆ. ಮುಂಚೆ ಈ ತಮಿಳ್ನಾಡು, ಆಂಧ್ರದಲ್ಲಿದ್ದರು. ಇವತ್ತೇನಾಗಿದೆ, ಎಲ್ಲ ಬರೀ ಉತ್ತರ ಭಾರತೀಯರು ಬಂದು ಬೆಂಗಳೂರನ್ನ ಅಕ್ವೈರ್ ಮಾಡ್ಕೊಂಡ್ಬಿಟ್ಟವ್ರೆ, ಕರ್ನಾಟಕ ಅಕ್ವೈರ್ ಮಾಡ್ಕೊಂಡ್ಬಿಟ್ಟವ್ರೆ. ಹಾಗಾಗಿ ಇವತ್ತು ಕನ್ನಡಿಗೆ, ಕನ್ನಡದ ಈ ನೆಲದ ಮಕ್ಕಳಿಗೆ, ಈ ನಾಡಿನ ಮಕ್ಕಳಿಗೆ 100ಕ್ಕೆ 100 ಭಾಗ ಉದ್ಯೋಗ ಕೊಡಲೇಬೇಕು. ಬೇರೆ ರಾಜ್ಯದವರಿಗೆ ಕೊಡಕ್ಕೆ ಹೋಗ್ಬೇಡ್ರಿ. ಕನ್ನಡ ನಾಮಫಲಕದ್ದು ಏನು ಒಂದು ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳು, ನಮ್ಮ BBMP ಆಯುಕ್ತರು ಕಿಶೋರ್ ಗಿರಿನಾಥ್ ಅವರು ಏನು ಒಂದು ಸುಗ್ರೀವಾಜ್ಞೆ ತಂದು ಸರ್ಕಾರದಿಂದ ನಾಮಫಲಕ ಕನ್ನಡದಲ್ಲೇ ಹಾಕಬೇಕು ಅಂತ, ಅದೇ ಥರ ಇದೊಂದು ಹೋರಾಟ ಭಾಳ ದೊಡ್ಡ ಮಟ್ಟದಲ್ಲಿ ಇನ್ನೂ ಹೋರಾಟ ಆಗುತ್ತೆ. ಯಾಕಪ್ಪ ಅಂದರೆ ಇವತ್ತು ಈ ನೆಲದ ಮಕ್ಕಳಿಗೆ ಕೆಲಸ ಸಿಗ್ತಾ ಇಲ್ಲ. ಯಾವುದೇ ಒಂದು ಗೌರ್ಮೆಂಟ್ ಇದಕ್ಕೆ ಹೋದ್ರು, ಕಂಪ್ನಿಗೆ ಹೋದ್ರು ಅಷ್ಟೇ, ಯಾವುದೇ ಬ್ಯಾಂಕ್ಗಳಿಗೆ ಹೋದ್ರು ಅಷ್ಟೇ, ಕನ್ನಡದನ್ನ ಹುಡುಕ್ಬೇಕು ನಾವು. ಈಗ ನಾವು ನೀವು ಏನೋ ಒಂದೆರಡು ಅಕ್ಷರ ಕಲ್ತಿದ್ವಿ, ನಾವು ಚಲನೆಲ್ಲ ಫಿಲ್ ಮಾಡ್ತೀವಿ. ಬೇರೆ ಭಾಷೆ ಕನ್ನಡ ಬಿಟ್ಟು ಎಲ್ಲ ಬೇರೆ ಪರಭಾಷಿಗರು ಬಂದು ಬೆಂಗಳೂರನ್ನ ಅಕ್ವೈರ್ ಮಾಡ್ಯವ್ರೆ. ಒಬ್ಬ ಸೇಟು ಹೇಳ್ತಾನಂತೆ, ಬೆಂಗಳೂರಲ್ಲಿ ಬೆಂಗಳೂರು ನೆಕ್ಸ್ಟ್ ನಾವೇ ಆಳೋದು, ನೀವು 30% ಇದ್ಕೊಂಡು ಎಷ್ಟು ಮಾತಾಡ್ತೀರಾ ಅಂತ ಕೇಳ್ತಾರಂತೆ ಒಬ್ಬ ಸಿಂಧಿ ಸೇಟು. ಅವನಿಗೆ ಇಷ್ಟೆಲ್ಲ ಬೆಳೆಯಕ್ಕೆ ಕಾರಣ ಯಾರು? ನಾವೇ. ಯಾಕೆಂದ್ರೆ ಕರ್ನಾಟಕಕ್ಕೆ ಬಂದ ತಕ್ಷಣ ನಾವು ಮನೆ ಬಾಡಿಗೆ ಕೊಡ್ತೀವಿ, ಜಮೀನು ಕೊಡಿಸ್ತೀವಿ, ಸೈಟ್ಗಳು ಕೊಡಿಸ್ತೀವಿ, ಅಲ್ಲಿ ಜಾಗ ಮಾಡ್ಕೊತಾರೆ ಸ್ವಲ್ಪ ಕುತ್ಕೊಳ್ಳೋಕೆ, ಒಂದು ಬೀಡ ಅಂಗಡಿ ಮಾಡ್ಕೊತಾರೆ. ಒಬ್ಬ ಬೀಡ ಅಂಗಡಿ ಮಾಡಿದಂಥ ವ್ಯಕ್ತಿ ಇವತ್ತು ಸಾವಿರಾರು ಕೋಟಿ ಟರ್ನ್ ಓವರ್ ಮಾಡ್ತಾ ಇದ್ದಾನೆ ಇದೇ ಬೆಂಗಳೂರಿನಲ್ಲಿ. ಅವ್ರಿಗೆಲ್ಲ ನಮ್ಮ ಕನ್ನಡದವರೇ ಸಪೋರ್ಟ್ ಮಾಡ್ತಿದ್ದೀವಿ. ಇವತ್ತು ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇದ್ದೀವಿ, ಈ ನಾಡಿನ ಮಕ್ಕಳಿಗೆ, ಈ ನೆಲದ ಮಕ್ಕಳಿಗೆ 100ಕ್ಕೆ 100 ಭಾಗ ಉದ್ಯೋಗ ಕೊಡಬೇಕು. ಇಲ್ವಾ ಅವ್ರನ್ನ ಬಾರ್ಡ್ರಿಂದ ಆಚೆ ತಗೊಂಡೋಗಿ ಬಿಡಿಸ್ಬೇಕು ನೀವು. ಇಲ್ಲಿ ಬೆಂಗಳೂರಲ್ಲಿ ಬೇರೆಯವ್ರ ಆಟ ನಡೆಯಂಗಿಲ್ಲ, ನಡೆಸೋದು ಇಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಇರೋವರೆಗೂ ಬೇರೆ ರಾಜ್ಯಗಳು, ಬೇರೆ ರಾಜ್ಯದವರು ವಲಸೆ ಕಾರ್ಮಿಕರು ಏನು ತುಂಬಿ ತುಳುಕ್ತಾ ಇದ್ದಾರೆ, ಅವ್ರು ಹೆಂಗ್ ಬಂದವ್ರೆ ಹೆಂಗ್ ಕಳಿಸ್ಕೊಡೋ ಕೆಲಸನ ಸರ್ಕಾರ ಮಾಡಬೇಕು. ಇವತ್ತು ಕನ್ನಡ ಮಕ್ಕಳಿಗೆ ಕೆಲಸ ಕೊಡದೆ ಇನ್ನು ಯಾರಿಗೆ ಕೆಲಸ ಕೊಡ್ತೀರಾ ಸ್ವಾಮಿ ನೀವು? ಕನ್ನಡದವ್ರಿಗೆ ಕೆಲಸ ಕೊಡಬೇಕು. ಕನ್ನಡದವ್ರಿಗೆ 20 ಭಾಗನ ಕೆಲಸದಲ್ಲಿಲ್ಲ, 80 ಭಾಗ ಹೊರ ರಾಜ್ಯದವ್ರು ಬಂದು ಇಡೀ ಬೆಂಗಳೂರನ್ನ ಅಕ್ವೈರ್ ಮಾಡ್ಕೊಂಡ್ಬಿಟ್ಟವ್ರೆ. ಹಾಗಾಗಿ ಮುಖ್ಯಮಂತ್ರಿಗಳ ಹತ್ರ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಹಾಗಾಗಿ ಪ್ರತಿಯೊಂದು ಗೌರ್ಮೆಂಟ್ ಫ್ಯಾಕ್ಟ್ರಿ ಆಗಿರಲಿ, ಪ್ರೈವೇಟ್ ಫ್ಯಾಕ್ಟ್ರಿ ಆಗಿರಲಿ, ಯಾವುದೇ ಒಂದು ಕೆಲಸ ಆಗಿರಲಿ, ಪ್ರತಿಯೊಂದು ಕನ್ನಡದವ್ರಿಗೆ ಕೊಡಬೇಕು ಅನ್ನೋದು ಒಂದು ಒತ್ತಾಸೆ. ಕನ್ನಡದವ್ರಿಗೆ ಕೆಲಸ ಸಿಗ್ತದೆ. ಇವತ್ತು ಒಳ್ಳೊಳ್ಳೆ ಕೆಲಸಗಳನ್ನೆಲ್ಲ ಬೇರೆ ಬೇರೆ ಕೊಟ್ಟು ಕನ್ನಡದವ್ರಿಗೆಲ್ಲ ಈ ಕಸ ಕೊಡ್ಸೋದು, ಸೆಕ್ಯೂರಿಟಿ ಕೆಲಸ, P1 ಕೆಲಸಗಳು ಇಂಥವು ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ ಕನ್ನಡದವ್ರು ಬಂದು ಗಲಾಟೆ ಮಾಡ್ತಾರೆ, ರಕ್ಷಣಾ ವೇದಿಕೆ ಬಂದು ಗಲಾಟೆ ಮಾಡ್ತಾರೆ. ಇವತ್ತು ಕನ್ನಡ ಪರ ಸಂಘಟನೆ ಇಲ್ಲ ಅಂದ್ರೆ ಬೆಂಗಳೂರು ಇಷ್ಟೊತ್ತಿಗೆ ನಮ್ಮ ಕೈ ತಪ್ಪಲ್ಲ ಸರ್. ಈಗಲೂ ಬೆಂಗಳೂರಿನ ಕೈ ಬಿಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ 5 ಭಾಗಗಳಾಗಿ ವಿಭಜನೆ ಮಾಡಬೇಕು ಅಂತ ಹೊರಟವ್ರೆ ಸರ್ಕಾರದವರು. ಅದಾಗ್ಲಿಕ್ಕೆ ನಾವು ಬಿಡೋದಿಲ್ಲ. ಯಾಕೆಂದ್ರೆ ಕನ್ನಡಿಗರ ಕೈಲೇ ಇರಬೇಕು ಸರ್ಕಾರ, ಕನ್ನಡದಲ್ಲೇ ಆಳ್ಬೇಕು. ಬೇರೆ ರಾಜ್ಯದಾಗ ಬಂದು ಕರ್ನಾಟಕದಲ್ಲಿ ಆಳ್ವಿಕೆ ಮಾಡೋಕ್ಕಾಗಲ್ಲ, ಆಳ್ವಿಕೆ ಮಾಡೋಕೆ ಬಿಡೋದಿಲ್ಲ. ಯಾಕಪ್ಪ ಅಂದ್ರೆ ಅವನ ಸೇಟು ಬೆಂಗಳೂರು ನಾವು ಆಳ್ತೀವಿ ಅಂತಾನೆ. ಬೆಂಗಳೂರು ಆಳಕ್ಕೆ ನಾವು ಬಿಟ್ಕೊಟ್ಟಿರ್ತಾನೆ ಅವ್ರು ಆಡೋದು, ಅವ್ರನ್ನ ಖಾಲಿ ಮಾಡ್ಸೋ ಕೆಲಸನ ನಾವು ಮಾಡ್ತೀವಿ. ಕನ್ನಡದಲ್ಲಿ ಉದ್ಯೋಗ ಕೊಡಲಿಲ್ಲ ಅಂದ್ರೆ ಯಾರ್ಯಾರನ್ನ ಎಲ್ಲೆಲ್ಲಿ ಯಾವ ಸ್ಟೇಟಿಗೆ ಕಳಿಸ್ಬೇಕು ಆ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಹಾಗಾಗಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು TA ನಾರಾಯಣಗೌಡರು ಇವತ್ತೊಂದು ಡಿಸಿಷನ್ ತಗೊಂಡವ್ರೆ, ಒಂದು ತೀರ್ಮಾನನ, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ. ಆಮೇಲೆ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಸ್ನೇಹಕ್ಕೂ ಬದ್ಧ ಸಮರಕ್ಕೂ ಸಿದ್ಧ ಅನ್ನೋ ಮಾತನ್ನ ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ಹೇಳಿದ್ದಾರೆ. ಇವತ್ತು ನಾರಾಯಣಗೌಡರು ಒತ್ತಾಯ ಒಂದೇ, ನಾರಾಯಣಗೌಡರ ಜೊತೆ ನಾವಿದ್ದೀವಿ. ಒಂದೇ ಕೂಗು, ಕನ್ನಡದವರಿಗೆ, ಕನ್ನಡದ ಈ ನೆಲದ ಮಕ್ಕಳಿಗೆ ಕೆಲಸ ಕೊಡಬೇಕು.
80% ಏನು ಸುಗ್ರೀವಾಜ್ಞೆ ತಂದ್ರೆ ನಾಮಪತ್ರ ಹೋರಾಟದಲ್ಲಿ ಇವತ್ತು ಮೊನ್ನೆ ಎಲ್ಲ ಡಾಬಸ್ಪೇಟೆಗೆ ಹೋಗಿದ್ವಿ. ಸುಮಾರು ಜನ ಒಂದು ಅರ್ಧ ಭಾಗ ಇನ್ನೂ ಇಂಗ್ಲಿಷ್ ಬೋರ್ಡಲ್ಲಿ ಅವ್ರೆ, ಕನ್ನಡ ಹಾಕಿಲ್ಲ. ಬಂದು ನೋಡೋಣ ಏನ್ ಮಾಡ್ಕೊತಾರೆ ಅಂತ ಮಟ್ಟಕ್ಕವ್ರೆ. ಬಿಡಲ್ಲ ಸ್ವಾಮಿ, ನೀವು ಫ್ಯಾಕ್ಟ್ರಿ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಕನ್ನಡ ಬೋರ್ಡ್ ಹಾಕ್ಬೇಕು, ಕನ್ನಡದಲ್ಲಿ ಕೆಲಸ ಕೊಡ್ಬೇಕು. ಹಾಗಾಗಿ ಈ ಒಂದು ಒತ್ತಾಯನ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊತಾ ಇದೀವಿ. ಕನ್ನಡದ ಮಕ್ಕಳಿಗೆ ಆಗ್ಬೇಕು, ಕನ್ನಡದ ನೆಲದಲ್ಲಿ ಇರ್ತಕ್ಕಂಥವ್ರು, ಕಾವೇರಿ ನೀರು ಕುಡಿಯೋಂಥವ್ರು, ಈ ನೆಲದ ಗಾಳಿ ಸೇವನೆ ಮಾಡ್ತಾ ಇರೋರು, ಖಂಡಿತವಾಗ್ಲೂ ಅವರು ಕನ್ನಡದ ನಮ್ಮ ಈ ನೆಲದ ಮಕ್ಕಳಿಗೆ ಇವತ್ತು ಕನ್ನಡದ ಮಕ್ಕಳಿಗೆ ಕೆಲಸ ಕೊಡ್ಬೇಕು, ಉದ್ಯೋಗ ಕೊಡ್ಬೇಕು.
ಈ ಪ್ರೆಸ್ ಮೀಟ್ ಮಾಡಿ.